ಶರಣಂ ಪ್ರಪದ್ಯೆ. ಭೂಯಾತ್ ತತ್ವವಿನಿರ್ಣಯಾಯ ಭಗವಾನ್ ಆನಂದ ತೀರ್ಥೋ ಮುನಿಃ. ಸಮಸ್ತ ಗುರುಭ್ಯೋ ನಮಃ. ದೇವರು ಅಂತಂದರೆ ದೋಷ ಇಲ್ಲದೇ ಇದ್ದವ, ದೇವರು ಅಂದರೆ ಗುಣ ಪರಿಪೂರ್ಣನಾದವ, ದೇವರು ಅಂದರೆ ಆನಂದ ಪರಿಪೂರ್ಣನಾದವ, ದೇವರು ಅಂದರೆ ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದವ, ದೇವರು ಅಂದರೆ ಇಡೀ ಜಗತ್ತಿಗೆ ಆನಂದವನ್ನು ಕೊಡುವವ. ದೇವರನ್ನು ನಾವು ಹೇಗೆ ನೋಡಬೇಕು? ವೈಕುಂಠದ ಆ ಎತ್ತರದಲ್ಲಿರುವ ದೇವರ ಹತ್ರ ಹೋಗಲಿಕ್ಕೆ ನಮಗೆ ಏರಲಿಕ್ಕೆ ಲಿಫ್ಟ್ ಇಲ್ಲ, ನಮಗೆ ಹೋಗಲಿಕ್ಕಾಗುವುದಿಲ್ಲ. ಹೇಗೆ ನೋಡಬೇಕು ಅಂತ ಭಕ್ತರು ಚಡಪಡಿಸಿದರೆ ಭಗವಂತ ಅದೇ ರೂಪದಿಂದ ಧರೆಗೆ ಇಳಿದು ಬಂದದ್ದು ಅದು ಕೃಷ್ಣನಾಗಿ. ಕೃಷ್ಣ ಅಂತಂದರೆ ಆನಂದಮಯನಾದವ ಅಂತ ಅರ್ಥ ಅಂತೆ. ಕೃಷಿ ಭೂವಾಚಕ ಶಬ್ದ ನಶ್ಚ ನಿರ್ವೃತಿ ವಾಚಕ. ನಾ ಅಂದರೆ ಆನಂದ, ಕೃಷಿ ಅಂದರೆ ಭೂಮಿ, ಭೂಮಿಗೆ ಇಳಿದು ಬಂದ ಆನಂದಮಯವಾದ ರೂಪ, ಅದನ್ನು ಕೃಷ್ಣ ಅಂತ ಶಾಸ್ತ್ರಕಾರರು ಕರೆದಿದ್ದಾರೆ. ಅದು ಹೌದು ನೋಡಿ, ಧರೆಗೆ ಇಳಿದು ಬಂದಲ್ಲಿಂದ ಧರೆಯಲ್ಲಿ ಅದೃಶ್ಯನಾಗುವ ತನಕನೂ ಕೂಡ ಆನಂದಮಯನಾಗಿ ತಾನು ನಕ್ಕು ನಲಿದು ತನ್ನ ಸುತ್ತಮುತ್ತದ ಪರಿಸರವನ್ನು ಆನಂದಮಯವನ್ನಾಗಿ ಮಾಡಿದ ದೇವರು ಕೃಷ್ಣ. ದೇವರು ಎಲ್ಲಿರ್ತಾನೆ? ಎಲ್ಲಿ ದುಃಖ ಅಲ್ಲಿ ದೇವರು ತಯಾರಾಗಿರ್ತಾನೆ ಅಂತೆ. ಮನುಷ್ಯ ಅಂತಂದರೆ ದುಃಖ ಇದ್ದಲ್ಲಿ ಆನಂದ ಇದ್ದಾಗ ಬರ್ತಾನೆ, ದುಃಖ ಇದ್ದಾಗ ಬೆನ್ನು ತೋರಿಸಿ ಹೋಗ್ತಾನೆ ಅಂತ. ನಮಗೂ ದೇವರಿಗೂ ಇರುವ ಅಂತರ ಅಷ್ಟು. ನೋಡಿ, ದೇವಕಿ ವಸುದೇವರು ಸೆರೆಮನೆಯಲ್ಲಿ ದುಃಖತಪ್ತರಾಗಿದ್ದರು. ನಮ್ಮ ದೇವರದು ವಿಮಾನ ಲ್ಯಾಂಡ್ ಆದದ್ದೇ ಆ ಸೆರೆಮನೆಯಲ್ಲಿ. ಅದೇ ನಮ್ಮ ದೇವರಿಗೆ ಅರಮನೆ. ಅರಮನೆಯಲ್ಲಿ ಬಂದದ್ದಲ್ಲ, ಸೆರೆಮನೆಗೆ ದೇವರು ಬಂದು ಇಳಿದರೆ ಅದು ಅರಮನೆಯಾಯಿತು. ಭಗವಂತನಿಗೆ ಇಷ್ಟಧಾಮ ಆಯಿತು. ಭಗವಂತನಿಂದ ವಸುದೇವ ದೇವಕಿಯರ ದುಃಖದ ಬಂಧನ, ಭವಬಂಧನ ಅದು ದೂರ ಆಯಿತು. ದೇವರು ಬಂದ, ಕಾಣಿಸಿದ್ದೇ ಹಾಗೆ ಆನಂದಮಯನಾಗಿ ಕಾಣಿಸಿದ. ಬಾಲಕಂ ಅಂತ ಹೇಳ್ತಾರೆ. ಬಾಲಕಂ, ಕಂ ಅಂದರೆ ಆನಂದ. ತಮದ್ಭುತಂ ಬಾಲಕಂ ಅಂಬುಜೇಕ್ಷಣಂ. ದೇವರು ಬಾಲಕನಾಗಿ ಬಂದ. ಕ ಅಂದ್ರೇನು? ಆನಂದ. ಬಾಲ ಅಂದ್ರೇನು? ಬಲವುಳ್ಳವ. ಬಲವುಳ್ಳವನಾಗಿ ಆನಂದಮಯನಾಗಿ ಜಗತ್ತಿನಲ್ಲಿ ಸೆರೆಮನೆಯಲ್ಲಿ ತಾಯಿ ತಂದೆ ಅಂತ ಅನಿಸಿಕೊಂಡವರಿಗೆ ತನ್ನ ದರ್ಶನವನ್ನು ಕೊಟ್ಟು ಉದ್ಧಾರ ಮಾಡಿದ ದೇವರು ನಮ್ಮ ಕೃಷ್ಣ. ಎರಡು ಅಂಶನೂ ನಾವು ಗಮನಿಸಬೇಕಾದ್ದು. ಆನಂದಮಯನಾದವ, ಬಲಮಯನಾದವ.
ಇಷ್ಟೊಂದು ಬಲಕಾರ್ಯಗಳನ್ನು ನಮ್ಮ ದೇವರು ಪುಟಾಣಿಯಾಗಿದ್ದಾಗ ತೋರಿಸಿದ್ದು ದುರ್ಲಭ. ಬಾಲಕನಾಗಿದ್ದಾಗಲೇ ತನ್ನ ವೈಭವವನ್ನು ತೋರಿಸಿದ. ವಸುದೇವನ ಕೈಯಲ್ಲಿ ಹೋಗಿ ಸೇರಿ ಸೆರೆಮನೆಯ ಆ 7 ಆವರಣಗಳ ಬಾಗಿಲು ದಡ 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 ಅಂತ ತೆರೆದುಕೊಳ್ಳುವ ಹಾಗೆ ಮಾಡಿದ ಅಂತೆ ಭಗವಂತ. ಬೀಗದ ಕೈ ಇಲ್ಲ, ಬಾಗಿಲು ತೆರೆಯಿತು. ಇದು ದೇವರು ತೋರಿಸಿದ್ದು. ಬಾಲಕನಾಗಿ ಎಂತಹ ಸಾಮರ್ಥ್ಯ ಅಂತ. ದೊಡ್ಡವರಿಗೂ ತೆರೀಲಿಕ್ಕಾಗದೇ ಇದ್ದ ಬಾಗಿಲು ಭಗವಂತ ತೆರೆದು ಸೆರೆಮನೆಯನ್ನು ಅರಮನೆಯನ್ನಾಗಿ ಮಾಡಿದ. ಇದು ನಾವು ನೆನಪಿಟ್ಟುಕೊಳ್ಳಬೇಕಾದ್ದು. ದಿನಾ ಕೃಷ್ಣನನ್ನು ನಾವು ಸ್ಮರಣೆ ಮಾಡಿದರೆ ನಮಗೂ 7 ಬಾಗಿಲಿನ ಸೆರೆಮನೆಯ ವಾಸ ಅದು ದೂರ ಆಗ್ತದೆ. ಈ ಸ್ಥೂಲ ಶರೀರದಿಂದ ಲಿಂಗ ಶರೀರದ ತನಕದ 7 ದ್ವಾರಗಳನ್ನು ಕೂಡ ತಾನು ತೆರೆದು ಭಗವಂತ ಹೇಳ್ತಾನೆ, ನಿಮಗೆ ನಿಮ್ಮ ಸ್ವರೂಪಾನಂದವನ್ನು ನಾನು ಕೊಡ್ತೇನೆ ಅಂತ. ಈ ಗುಣವನ್ನು ನಾವು ಉಪಾಸನೆ ಮಾಡಬೇಕಂತೆ. ವಸುದೇವನ ಕೈಯಲ್ಲಿ ಸೇರಿದ ಕೃಷ್ಣ ಸೆರೆಮನೆಯಿಂದ ಹೊರಗೆ ಬಂದರೆ ದ್ವಾರಪಾಲಕರೆಲ್ಲ ನಿದ್ರೆ ಮಾಡ್ತಾ ಇದ್ದಾರಂತೆ. ನೋಡಿದಂಥ ದೇವರು ನೋಡಿ, ಕಾಯುವವರು ಹೇಗಿರ್ತಾರೆ? ದೇವರು ಬಂದರೆ ನಿದ್ರೆ ಮಾಡಿರ್ತಾರೆ. ಅವರಿಗೆ ಕಾಯುವುದು ಯಾರನ್ನು? ದೇವರನ್ನು ಕಾಯುವುದಲ್ಲ. ದೇವರನ್ನು ಕಾಯಲಿಕ್ಕೆ ಯಾರು ಬೇಕಲ್ಲಿ? ಅವರು ಭಗವಂತನ ಬಗ್ಗೆ ನಿದ್ರೆ ಮಾಡ್ತಿದ್ರು. ದೇವರು ಬಂದರೆ ನಿದ್ರೆ. ಯಾನಿಶಾ ಸರ್ವಭೂತಾನ, ಎಲ್ಲರೂ ಆ ಭಗವಂತನ ಬಗ್ಗೆ ನಿದ್ರಿಸ್ತಾರೆ. ಜ್ಞಾನಿಗಳು ಮಾತ್ರ ಎಚ್ಚರದಲ್ಲಿ ಇರ್ತಾರೆ ಅಂತ. ದೇವಲೋಕದಲ್ಲಿ ಎಂತಹ ವೈಭವ! ದೇವತೆಗಳೆಲ್ಲ ನರ್ತನ ಮಾಡಿದ್ರಂತೆ, ಗಂಧರ್ವರು ಹಾಡಿದ್ರಂತೆ, ಅಪ್ಸರೆಯರು ಕುಣಿದು ಕುಪ್ಪಳಿಸಿದ್ರಂತೆ. ಭೂಲೋಕದ ಕಾವಲುಗಾರರು ಕಂಸನ ಭೃತ್ಯರಿಗೆ ನಿದ್ರೆ. ಯಾ ನಿಶಾ ಸರ್ವಭೂತಾನ ತಸ್ಯಾಂ ಜಾಗರ್ತಿ ಸಂಯಮಿ. ಆ ದೇವಲೋಕದ ದೇವತೆಗಳು ಅನಿಮಿಷರು ಎಚ್ಚೆತ್ತು ಭಗವಂತನಿಗೆ ಸಂಭ್ರಮವಾದ ಸ್ವಾಗತವನ್ನು ಮಾಡಿದ್ರಂತೆ. ನಮ್ಮ ದೇವರು ಅವತಾರ ಮಾಡಿದ ಮುಹೂರ್ತನೇ ಮಧ್ಯರಾತ್ರಿ ಕಾಲ. ನಮ್ಮ ಆಚಾರ್ಯರು ಜ್ಞಾನಿಗಳು ಅವರು ಹೇಳಿದರು, ಈ ಕಾಲದಲ್ಲಿ ನಾವು ಎಚ್ಚೆತ್ತುಕೊಳ್ಳಬೇಕು, ನಾವು ಅನಿಮಿಷರಾಗಬೇಕು. ಆ ಹೊತ್ತಿನಲ್ಲಿ ನಾವು ಕಣ್ಣು ಮುಚ್ಚುವವರಾಗಬಾರದು. ಕಣ್ಣು ಮುಚ್ಚಿದರೆ ಕಣ್ಣು ಮುಚ್ಚಿಕೊಂಡೇ ಇರಬೇಕಾಗ್ತದೆ. ದೇವರು ಬರುವ ಆ ಹೊತ್ತಿನಲ್ಲಿ ನಾವು ಉಪವಾಸ ಕೂತು ಭಗವಂತನಿಗೆ ಅರ್ಘ್ಯ ಪ್ರದಾನ ಮಾಡಿದರೆ ನಮಗೆ ಜ್ಞಾನದ ಸುರಿಮಳೆ ನಮಗೆ ಸುರಿತದೆ, ಆನಂದದ ಪ್ರವಾಹವನ್ನು ಭಗವಂತ ಅನುಗ್ರಹಿಸ್ತಾನೆ ಅಂತ ಎಚ್ಚರ ಕೊಟ್ಟರು. ರೋಹಿಣ್ಯಾಂ ಅರ್ಧರಾತ್ರೇತು ಯದಾ ಕಾಲಾಷ್ಟಮೀ ಭವೇತ್ ಜಯಂತಿ ನಾಮ ಸಹ ಪ್ರೋಕ್ತ ಅಂತ ಹೇಳಿ ಸರ್ವ ಪಾಪ ಪ್ರಣಾಶಿನಿ. ಆ ಜಯಂತಿ ನಮ್ಮ ಎಲ್ಲ ಪಾಪಗಳಿಗೆ ನಾಶಕವಾದಂಥದ್ದು, ಸರ್ವ ಪಾಪ ಪ್ರಣಾಶಿನಿ ಅಂತ. ಎಷ್ಟು ಸುಲಭ ನೋಡಿ, ಪಾಪ ಅನಾಯಾಸವಾಗಿ ಮಾಡಿರ್ತೇವೆ ನಾವು, ಅದನ್ನು ಕಳ್ಕೊಳ್ಳೋದು ಬಹಳ ಕಷ್ಟ, ಅನುಭವಿಸುವುದು ಇನ್ನಷ್ಟು ದುರ್ಲಭ, ದುರ್ಗಮ ಅದು. ಆದರೆ ನಮ್ಮ ಆಚಾರ್ಯರು ಹೇಳ್ತಾರೆ, ಆ ಕೃಷ್ಣ ಜಯಂತಿ ರೋಹಿಣಿ ನಕ್ಷತ್ರ ಅಷ್ಟಮಿ ತಿಥಿ ಮಧ್ಯರಾತ್ರಿಯಲ್ಲಿ ಬಂದರೆ ಅದನ್ನು ಜಯಂತಿ ಅಂತ ಆಚರಣೆ ಮಾಡಬೇಕು. ಆ ಜಯಂತಿಯ ಆಚರಣೆ ಮಾಡಿದರೆ ನಮ್ಮ ಸರ್ವ ಪಾಪಗಳೂ ಪ್ರಣಾಶ. ನೋಡಿ, ದೇವರು ಬಂದ ದಿನ ಆ ಮುಹೂರ್ತ ನಾವು ಆಚರಣೆ ಮಾಡಿದರೆ ನಮ್ಮ ಸರ್ವ ಕಷ್ಟಗಳು ಆಪತ್ತುಗಳೂ ದೂರ ಆಗ್ತದೆ. ನಾವು ಅದನ್ನು ಮರೆತು ಬಿಡ್ತೇವೆ. ನಮ್ಮದೇ ಬರ್ತ್ಡೇ ಆಚರಣೆ ಮಾಡ್ತೇವೆ, ನಮ್ಮ ಬರ್ತ್ಡೇ ಅದು ಬರ್ತಲೇ ಇರ್ತದೆ. ಅದನ್ನು ಆಚರಣೆ ಮಾಡಿದರೆ ಏನು, ನಾವು ಪಾಪದ ಫಲವಾಗಿ ಭೂಮಿಗೆ ಬಂದವರು. ನಮ್ಮ ದೇವರು ಪಾಪ ಪರಿಹಾರ ಮಾಡಲಿಕ್ಕೋಸ್ಕರ ಬಂದವ. ಪ್ರತಿ ವರ್ಷ ಜಯಂತಿ ಸಿಗಲಿಲ್ಲ, ಅಷ್ಟಮಿ ತಿಥಿ ಇರ್ತದೆ ಮಧ್ಯರಾತ್ರಿಗೆ, ಆ ಹೊತ್ತಿಗೆ ಎದ್ದು ದೇವರಿಗೆ ಅರ್ಘ್ಯಪ್ರದಾನಾದಿಗಳನ್ನು ಮಾಡಿದರೆ ನಮ್ಮ ಸರ್ವ ಪಾಪ ಪ್ರಣಾಶಿನಿ. ಜಯಂತಿ ಸಿಕ್ಕಿದರೆ ವಿಶೇಷ, ಸಿಗಲಿಲ್ಲ ಅಂತಂದರೆ ಅಷ್ಟಮಿ ಆಚರಣೆ ಮಾಡಿದರೂ ನಮ್ಮ ಪುಣ್ಯಕ್ಕೆ ಇತಿಮಿತಿ ಇಲ್ಲ ಅಂತ ನಮ್ಮ ಆಚಾರ್ಯರು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ದೇವತೆಗಳು ಆ ಜಯಂತಿ ಉತ್ಸವವನ್ನು ಆಚರಣೆ ಮಾಡಿದರಂತೆ, ಕಂಸನ ಭೃತ್ಯರು ನಿದ್ರೆ ಮಾಡಿದರಂತೆ. ಜಯಂತಿ ನಾಡ್ದು ಅಷ್ಟಮಿ ಇದೆ, ಆ ಅಷ್ಟಮಿ ದಿವಸ ಅರ್ಘ್ಯಪ್ರದಾನಾದಿಗಳನ್ನು ಮಾಡಿ ಭಗವಂತನ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕಾತು. ದೇವರ ಉತ್ಸವವನ್ನು ವೈಭವದಲ್ಲಿ ದೇವತೆಗಳು ಆಚರಣೆ ಮಾಡಿದರು. ನಮ್ಮ ಶಕ್ತಿ ಮೀರಿ ನಾವು ಕೂಡ ಮನಸ್ಸಿನಲ್ಲಿ ಹಿರಿ ಹಿಗ್ಗಿ ಅದನ್ನು ಆಚರಣೆ ಮಾಡಬೇಕು. ಮೇರೆ ಮೀರಿ ಹರಿಯುವ ಯಮುನೆಯ ಪ್ರವಾಹ, ಒಂದು ಕಡೆಯಲ್ಲಿ ಯಮುನೆಯ ಪ್ರವಾಹ, ಇನ್ನೊಂದು ಕಡೆ ನಮ್ಮ ಸಂಸಾರದ ಪ್ರವಾಹ, ಎರಡೂ ಒಂದೇ ರೀತಿ. ಆ ಯಮುನೆಯ ಪ್ರವಾಹದಲ್ಲಿ ಸಿಕ್ಕಿದರೆ ಯಮನ ಲೋಕಕ್ಕೆ ಹೋಗಬೇಕು. ಈ ಭವಪ್ರವಾಹದಲ್ಲಿ ಸಿಲುಕಿದರೂ ಆ ದುಃಖದ ದಲ್ಲೇ ನಾವು ಮುಳುಗಬೇಕಾಗ್ತದೆ. ನಮ್ಮ ದೇವರು ವಸುದೇವನಿಗೆ ಹೇಳಿದ, ವಸುದೇವ ನೋಡು, ದಾಟು, ನಾನಿದ್ದೇನೆ ಅಂತ. ಭಗವಂತನನ್ನು ನಂಬಿದ ವಸುದೇವ ಯಮುನೆಗೆ ಇಳಿದರೆ ಪದಾರ್ಹ ಪದ್ಯಾಂ, ಆಚೆಯ ನೀರು ಆಚೆ, ಈಚೆಯ ನೀರು ಈಚೆ, ಮಧ್ಯದಲ್ಲಿ ಬರೀ ಮೊಣಗಾಲು ಮುಳುಗುವಷ್ಟು ನೀರು. ವಸುದೇವ ಆ ಮಗುವನ್ನು ಕೃಷ್ಣನನ್ನು ಹೊತ್ತುಕೊಂಡು ಆಚೆ ದಾಟಿದ. ವಾದಿರಾಜರು ಹೇಳ್ತಾರೆ, ಭವಪ್ರವಾಹೋಪಿ ಏವಮೇವ, ಕೃಷ್ಣನನ್ನು ಹೊತ್ತುಕೊಂಡರೆ, ಭಕ್ತಿಯಿಂದ ಕೃಷ್ಣ ನಮ್ಮಲ್ಲಿ ಇದ್ದರೆ ಸಂಸಾರದ ಸಮಸ್ಯೆಯ ನದಿನೂ ಕೂಡ ಇಷ್ಟೇ ಅನಾಯಾಸವಾಗಿ ನಾವು ದಾಟಲಿಕ್ಕೆ ಸಾಧ್ಯ ಅಂತ. ಕೃಷ್ಣ ನಮ್ಮೊಟ್ಟಿಗೆ ಇದ್ದಾನೆ ಅಂತಾದರೆ ಯಾವ ಆಪತ್ತೂ ನಮ್ಮನ್ನು ಬಾಧಿಸುವುದಿಲ್ಲ. ಸುರಕ್ಷಿತವಾಗಿ ಸಂಸಾರದ ಪ್ರವಾಹದಲ್ಲಿ ನಾವು ಕೊಚ್ಚಿಕೊಂಡು ಹೋಗದೆ ನಿಗದಿತವಾದ ಜಾಗಕ್ಕೆ ಹೋಗಲಿಕ್ಕೆ ಸಾಧ್ಯ ಅಂತ ವಾದಿರಾಜರು ನಮಗೆ ಕೃಷ್ಣನ ಕಥೆಯಿಂದ ಎಚ್ಚರ ಕೊಟ್ಟಿದ್ದಾರೆ. ಉಪನಿಷತ್ತಲ್ಲಿ ಹೇಳ್ತಾರೆ, ಏತಸ್ಯವಾ ಅಕ್ಷರಸ್ಯ ಪ್ರಶಾಸನೆ ಪ್ರಾಚ್ಯಃ ನದ್ಯಸ್ಯಂದಂತೆ ಅಂತ. ಈ ನದಿಗಳು ಹರಿಯುತ್ತವೆ, ಅದು ಯಾವುದರಿಂದ ನದಿ ಹುಟ್ಟುತ್ತದೆ? ಯಾರಿಂದ? ಪುಣ್ಯಶ್ಲೋಕ ತೀರ್ಥಪಾದ ಅಂತ ಆ ತೀರ್ಥಪಾದನ ಪಾದದಿಂದ ಹರಿದು ಬರುವಂತಹದ್ದು ನದಿಗಳು. ಅವು ಹರಿಯುವುದು ಭಗವಂತನ ಆಜ್ಞೆಯಿಂದ. ನಮ್ಮ ಕನ್ನಡ ಭಾಷೆ ಎಷ್ಟು ಚಂದ ನೋಡಿ. ಆ ನದಿ ಹರಿಯುವುದನ್ನು ಹರಿಶಬ್ದದಿಂದ ನಾವು ಕರೀತೇವೆ. ಅದು ಹರಿ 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 ಅಂತಲೇ ಆ ನದಿ ದೇವತೆಗಳು ಹೇಳುತ್ತಲೇ ಇರ್ತಾರೆ ಅಂತೆ. ಆ ನದಿ ಹರಿಯುವುದು ಏತಸ್ಯವ ಅಕ್ಷರಸ್ಯ ಪ್ರಶಾಸನೆ, ಭಗವಂತನ ಆಜ್ಞೆಯ ಪ್ರಕಾರ ಅದು ಹರಿತಾ ಹೋಗ್ತದಂತೆ. ದೇವರು ನಿಲ್ಲು ಅಂತ ಹೇಳಿದ್ರೆ ಅದು ನಿಲ್ತದೆ ಅಂತೆ. ಆ ನದಿ ಪ್ರವಾಹವನ್ನು ನಿಲ್ಲಿಸುವ ತಾಕತ್ತು ಅದು ಭಗವಂತನದ್ದು. ಉಪನಿಷತ್ತು ನಮಗೆ ಅರ್ಥ ಆಗಲಿಲ್ಲ, ಹರಿಯುವ ನದಿ ಎಲ್ಲಿಯಾದರೂ ನಿಲ್ಲುವುದು ಉಂಟಾ ಅಂತ. ಕೃಷ್ಣ ಅದನ್ನು ತೋರಿಸಿದ. ಯಮುನೆಯ ಪ್ರವಾಹವನ್ನು ನಮ್ಮ ದೇವರು ಕಣಸಂದೆಯಿಂದ ನಿಲ್ಲಿಸಿ ತೋರಿಸಿದ. ಏತಸ್ಯವ ಅಕ್ಷರಸ್ಯ ಪ್ರಶಾಸನೆ, ಈ ಅಕ್ಷರ ನಾಮಕನಾದ ಭಗವಂತನ ಆಜ್ಞೆಯಿಂದ ಯಮುನೆ ನಿಂತಿತು ನೋಡಿ ಅಂತ ಭಗವಂತ ತೋರಿಸಿರ್ತಕ್ಕಂತಹದ್ದು. ಭಗವಂತನ ಆ ಬಾಲ ಲೀಲೆಗಳು ಅದು ಅದ್ಭುತವಾದಂತಹದ್ದು. ಪೂತನೆಯ ಸಂಹಾರದಿಂದ ಪ್ರಾರಂಭ ಮಾಡಿ ಕಂಸನ ಹತ್ಯೆಯ ತನಕ ಆ ಬಾಲದ ವೈಭವ ಅದು ಭಾರಿ ಅದ್ಭುತವಾದ್ದು. ಅದು ಬಾಲಲೀಲೆ ಅಲ್ಲ, ಬಲಸಂಪನ್ನನಾದ ಭಗವಂತನ ಆ ಲೀಲೆಗಳು. ದೇವರದು ಒಂದು ವ್ಯಾಪಾರ, ಎರಡೆರಡು ಪ್ರಯೋಜನಗಳು ಅದಕ್ಕೆ. ಪೂತನೆಯನ್ನು ಸಂಹಾರ ಮಾಡಿದ, ಪೂತನೆಯನ್ನು ಕೊಂದರೆ ಹೇಗೆ ಕೊಂದ? ಪೂತನೆಯನ್ನು ಕೊಟ್ಟ ವಿಷ ಮೊಲೆ ಹಾಲನ್ನು ಭಗವಂತ ಕುಡಿದ. ಆದರೆ ಪೂತನೆಯನ್ನು ಸಂಹಾರ ಮಾತ್ರ ಮಾಡಿದ್ದಲ್ಲ, ಅದರಲ್ಲಿ ಆ ಪೂತನೆಯ ಜೊತೆಗೆ ಇದ್ದಂತಹ ಪೂತನೆಯಲ್ಲಿ ಎರಡು ಜೀವರಾಶಿಗಳು, ಒಂದು ರಾಮದೇವರ ಕೈಯಲ್ಲಿ ಸತ್ತ ತಾಟಕೆ, ಇನ್ನೊಂದು ದೇವಲೋಕದಿಂದ ಶಾಪಗ್ರಸ್ತಳಾಗಿ ಬಂದಂತಹ ಉರ್ವಶಿ. ಇಬ್ಬರಿಗೂ ಶಾಪ ವಿಮೋಚನೆಯನ್ನು ಮಾಡಿದ. ಇಬ್ಬರು ಸಂಕಲ್ಪ ಮಾಡಿದರು ಮೊಲೆ ಹಾಲು ದೇವರಿಗೆ ಬಾಯಿಗೆ ಉಣಿಸುವಾಗ. ಒಬ್ಬಳು ತಾಟಕೆ ಕೃಷ್ಣನಿಗೆ ವಿಷ ಉಣಿಸ್ತೇನೆ ಅಂತ ಸಂಕಲ್ಪ ಮಾಡಿದ್ರು, ಇನ್ನೊಬ್ಬಳು ಹಾಲು ಉಣಿಸ್ತೇನೆ ಅಂತ ಸಂಕಲ್ಪ ಮಾಡಿದರು. ಎರಡಕ್ಕೂ ದೇವರು ಮಾರ್ಕ ಹಾಕಬೇಕು. ತಾಟಕೆ ವಿಷ ಉಣಿಸುತ್ತೇನೆ ಅಂತ ಸಂಕಲ್ಪ ಮಾಡಿ ಮೊಲೆ ಹಾಲು ಉಣಿಸಿದರೆ ನಮ್ಮ ದೇವರು ಆ ತಾಟಕೆಯನ್ನು ನರಕಕ್ಕೆ ಕಳಿಸಿದ. ಉರ್ವಶಿ ಹಾಲು ಕುಡಿಸ್ತೇನೆ ಅಂತ ಸಂಕಲ್ಪ ಮಾಡಿದರೆ ಸ್ವರ್ಗಲೋಕಕ್ಕೆ ಕಳಿಸಿದ. ಒಂದೇ ಕ್ರಿಯೆ ನೋಡಿ, ಇದನ್ನು ಬೇರ್ಪಡಿಸುವುದೇ ಕಷ್ಟ. ಆ ವಿಷ ಹಾಲು ಬೇರ್ಪಡಿಸಬೇಕಾದರೆ ನಮ್ಮ ದೇವರಿಗೆ ಮಾತ್ರ ಸಾಮರ್ಥ್ಯ. ಆ ದೇವರು ಒಳ್ಳೆಯದನ್ನು ಸಮರ್ಪಣೆ ಮಾಡಿದ ಉರ್ವಶಿಗೆ ಒಳ್ಳೆಯ ಸದ್ಗತಿ, ಕೆಟ್ಟದ್ದನ್ನು ವಿಷವನ್ನು ಉಣಿಸಿರ್ತಕ್ಕಂತಹ ಸಂಕಲ್ಪ ಮಾಡಿದ ತಾಟಕೆಗೆ ಅದೋ ಗತಿ. ನಮ್ಮ ಪೂಜೆಯಲ್ಲಿಯೂ ಹಾಗಾಗ್ತದೆ. ದೇವರ ನೈವೇದ್ಯ ಅಂತ ಇಟ್ಟಿರ್ತೇವೆ, ಅದರಲ್ಲಿ ವಿಷನೂ ಸೇರ್ತದೆ, ಹಾಲೂ ಸೇರ್ತದೆ. ನಮ್ಮ ಪೂಜೆಯಲ್ಲಿ ಹಾಗಾಗಬಾರದು, ವಿಷ ಸೇರಬಾರದು. ನಾನು, ನನ್ನದು, ನಾನು ಬೇಯಿಸಿದ್ದು, ನಾನು ಮಾಡಿದ್ದು, ನಾನಿಲ್ಲದ್ರೆ ದೇವರಿಗೆ ಏನಾಗ್ತಿತ್ತು, ಇದೆಲ್ಲ ತಾಟಕೆ. ಆ ತಾಟಕೆಯ ಪ್ರವೇಶ ಆಗಬಾರ್ದು, ವಿಷ ಆಗಿ ಬಿಡ್ತದೆ. ದೇವರು ಅದನ್ನು ಸ್ವೀಕಾರ ಮಾಡೋದಿಲ್ಲ, ಕೆಟ್ಟ ಫಲ ಆಗ್ತದೆ.
ಉರ್ವಶಿಯ ಹಾಗೆ ಹಾಲು ಉಣಿಸಬೇಕು. ನಾನಲ್ಲ, ನನ್ನದಲ್ಲ ಅನ್ನುವ ಭಾವ ಅದರಲ್ಲಿ ತುಂಬಿಕೊಂಡಿದ್ದರೆ, ಒಳ್ಳೆಯ ಮನಸ್ಸಿನಿಂದ ದೇವರು ಪ್ರೀತನಾಗಲಿ ಅಂತ ಸಂಕಲ್ಪ ಮಾಡಿದರೆ ಉರ್ವಶಿಗೆ ಸದ್ಗತಿ ಕೊಟ್ಟ ಹಾಗೆ ಭಗವಂತ ಅನುಗ್ರಹಿಸ್ತಾನೆ. ನಮ್ಮ ಒಂದೊಂದು ಕ್ರಿಯೆಯಲ್ಲಿಯೂ ಕೂಡ ಆ ದ್ವಂದ್ವ ಇರ್ತದೆ. ಆ ದ್ವಂದ್ವಕ್ಕೆ ಸರಿಯಾಗಿ ಫಲವನ್ನು ಕೊಡತಕ್ಕ ಶಕ್ತಿ ಅದು ಕೃಷ್ಣನ ವೈಭವ. ಉದ್ದಗಲಕ್ಕೆ ನಾನು ನೋಡಿದರೆ ಶಿಶುಪಾಲ ದಂತವಕ್ರರ ಸಂಹಾರದ ತನಕ ನಾವು ನೋಡಿದರೂ ನಮ್ಮ ದೇವರ ಗತಿಯಲ್ಲಿ ಆ ದ್ವಂದ್ವ ಇದೆ. ಗೋಪಾಲದಾಸರು ಹೇಳಿದ ಹಾಗೆ, ಸ್ವಾಮಿ ನಿನ್ನ ಒಂದೇ ಕ್ರಿಯೆ ದ್ವಂದ್ವವಾಯಿತು ಅಂತ ಅದನ್ನು ನಾವು ಅನುಸಂಧಾನ ಮಾಡಬೇಕಾದ್ದು. ಕೃಷ್ಣನಿಗೆ ಬಿಟ್ಟರೆ ಇನ್ನೊಬ್ಬರಿಗೆ ಅಂತಹ ಸಾಮರ್ಥ್ಯ ಇಲ್ಲ. ಇದು ಕೃಷ್ಣಾವತಾರದ ಚಿಂತನೆ. ಅದರ ಮುಂದೆ ಕೃಷ್ಣಾವತಾರದ ಕಲ್ಯಾಣ ಘಟ್ಟ, ತಿರುಪತಿ ಶ್ರೀನಿವಾಸನ ಸನ್ನಿಧಾನದಲ್ಲಿ ನಿತ್ಯ ಕಲ್ಯಾಣ. ಅದೇ ಹುಡುಗಿ ಅದೇ ಹುಡುಗ. ನಮ್ಮ ದೇವರದ್ದು ಕೃಷ್ಣಾವತಾರದಲ್ಲಿಯೂ ಹಾಗೆ 16,108 ಕಲ್ಯಾಣೋತ್ಸವಗಳು. ನೋಡಲಿಕ್ಕೆ ಬೇರೆ ಬೇರೆ ಕನ್ಯೆಯರು, ಆದರೆ ಹುಡುಗಿ ಒಬ್ಬಳೇ ಮಹಾಲಕ್ಷ್ಮೀ ದೇವಿಯೇ ಅಲ್ಲಿ ತುಂಬಿಕೊಂಡಿದ್ದಾಳೆ. ಅಂತ 16,108 ಕನ್ಯಕೆಯರ ಜೊತೆಗೆ ಆದ ಆ ಕಲ್ಯಾಣ ಘಟ್ಟಗಳು ಹೇಳಲಿಕ್ಕೆ ವಿರಕ್ತ ಶಿಖಾಮಣಿಗಳಾದ ಶುಕಾಚಾರ್ಯರಿಗೆ ಶಬ್ದನೇ ಸಾಕಾಗಲಿಲ್ಲ. ಭಾಗವತ ನೋಡಿದರೆ ಇದು ಸ್ಪಷ್ಟ. ಗೋಪಿಕೆಯರಲ್ಲಿ 10 ಲಕ್ಷ ಮಕ್ಕಳನ್ನು ಕೊಟ್ಟ ನಮ್ಮ ದೇವರು. 16,108 ಮಹಿಷಿಯರಲ್ಲಿ ಒಬ್ಬೊಬ್ಬರಲ್ಲಿ 11 11 ಮಕ್ಕಳನ್ನು ಕೊಟ್ಟ. ಇದು ನೋಡಿದರೆ ಕೃಷ್ಣ ಒಬ್ಬ ಸಾಮಾನ್ಯ ಮನುಷ್ಯ ಅಲ್ಲ, ಅವನು ಸರ್ವೋತ್ತಮನಾದ ದೇವರು. ಭಾಗವತ ಪ್ರಾರಂಭ ಮಾಡಿದ್ದೇ ಜನ್ಮಾದ್ಯಸ್ಯ ಯತಃ ಅಂತ. ದೇವರು ಅಂದರೆ ಸೃಷ್ಟಿ ಮಾಡುವುದು ದೇವರ ಸಾಮರ್ಥ್ಯ, ಯಾರಿಗೂ ಇಲ್ಲ ಆ ಶಕ್ತಿ. ಬ್ರಹ್ಮಣಿ ಬ್ರಹ್ಮರೂಪೋಸು, ಬ್ರಹ್ಮನ ಒಳಗೆ ಕೂತು ಬ್ರಹ್ಮನಾಮಕನಾಗಿ ಭಗವಂತನೇ ಜಗತ್ತನ್ನು ಸೃಷ್ಟಿ ಮಾಡಿದವ. ಭಗವಂತನ ಅಸಾಧಾರಣ ಲಕ್ಷಣ ನಮ್ಗೆ ಅರ್ಥ ಆಗೋದಿಲ್ಲ, ಅದು ಹೇಗೆ ಭಗವಂತ ಜಗತ್ತನ್ನು ಸೃಷ್ಟಿ ಮಾಡಿದ ಅಂತ. ನಾವು ನೋಡಬೇಕಾದ್ರೆ ಕೃಷ್ಣಾವತಾರಕ್ಕೆ ಬರಬೇಕು. ಇಷ್ಟೊಂದು ಮಕ್ಕಳು, 10 ಲಕ್ಷ ಮಕ್ಕಳು ಗೋಪಿಕೆಯರಲ್ಲಿ, 11 ಗುಣಿಸು 16,108 ಮಕ್ಕಳನ್ನು ಮಹಿಷಿಯರಲ್ಲಿ ಕೊಡಬೇಕಾಗಿದ್ದರೆ ಒಬ್ಬ ಸಾಮಾನ್ಯ ಮನುಷ್ಯ ಅಲ್ಲ. ಜನ್ಮಾದ್ಯಸ್ಯ ಯತಃ ಸೃಷ್ಟಿಯಾದಿಗಳನ್ನು ಮಾಡುವ ದೇವರು ಕೃಷ್ಣ ಅನ್ನೋದು ನಮಗೆ ತೋರಿಸಿಕೊಡಬೇಕಾಗಿತ್ತು. ಅದಕ್ಕೋಸ್ಕರ ಭಗವಂತ ಇಂತಹ ಲೀಲಾ ವೈಭವಗಳನ್ನು ಕೃಷ್ಣಾವತಾರದ ಉದ್ದಗಲಕ್ಕೆ ತೋರಿಸಿದ. ನಮ್ಮ ದೇವರ ಆ ಶತ್ರು ಸಂಹಾರದ ಕ್ರಮ ಅದ್ಭುತವಾದಂತಹದ್ದು. ಮಹಾಭಾರತ ಯುದ್ಧವನ್ನು ಜೋಡಣೆ ಮಾಡಿದ ನಮ್ಮ ದೇವರು, ಭಗವಂತನ ಸಂಕಲ್ಪ ಅದು. ಹಾಗಾಗಿ ದುರ್ಯೋಧನನೂ ಸಹಾಯ ಕೇಳಿದ, ಅರ್ಜುನನಿಗೂ ಸಹಾಯ ಕೇಳಿದ್ದಕ್ಕೆ ಅನುಕೂಲ ಮಾಡಿದ. ಏಕಕಾಲದಲ್ಲಿ ಬಂದ ಇಬ್ಬರನ್ನೂ ಕೂಡ, ವಿರುದ್ಧ ಎರಡು ಪಕ್ಷದವರನ್ನು ನಮ್ಮ ದೇವರು ಏಕಕಾಲದಲ್ಲಿ ಇಬ್ಬರನ್ನೂ ಸಂತೋಷಪಡಿ ಕಳಿಸಿದ. ಅಸಾಧ್ಯವಾದ್ದು. ಎರಡು ವಿರುದ್ಧ ಪಕ್ಷದವರು ಬಂದು ನಿಮ್ಮ ಹತ್ರ ಏನಾದರೂ ಸಹಾಯ ಕೇಳಿದರೆ ನೀವು ಏನಾದರೂ ನಿಮ್ಗೆ ಮಾಡಲಿಕ್ಕೆ ಸಾಧ್ಯನಾ? ಗುಟ್ಟಲ್ಲಿ ಒಬ್ಬರನ್ನು ಕರೆದು ಗುಟ್ಟಲ್ಲಿ ಮತ್ತೊಬ್ಬರನ್ನು ಕರೆದು ಸಮಾಧಾನ ಮಾಡಬೇಕು. ನಮ್ಮ ದೇವರು ಹಾಗಲ್ಲ. ದುರ್ಯೋಧನನ ಪಕ್ಷ, ಅರ್ಜುನನ ಪಕ್ಷ. ಇಬ್ಬರನ್ನು ಕರೆದು ನಿನಗೇನು ಬೇಕು ನಿನಗೇನು ಬೇಕು, ಇಬ್ಬರ ಮುಂದೆಯೂ ಚಾಯ್ಸ್ ಇಟ್ಟ. ಒಂದು ಪಕ್ಷದಲ್ಲಿ ನಿರಾಯುಧನಾದ ಕೃಷ್ಣ, ಇನ್ನೊಂದು ಕಡೆಯಲ್ಲಿ 10 ಲಕ್ಷ ನಾರಾಯಣೀ ಸೇನೆ. ದುರ್ಯೋಧನನ ಬಾಯಲ್ಲಿ ಜೊಲ್ಲು ಸುರಿಲಿಕ್ಕೆ ಪ್ರಾರಂಭ ಆಯಿತು. 10 ಲಕ್ಷ ಮಕ್ಕಳನ್ನು ಕೇಳಿಕೊಂಡು ಹೋದ ಮಹಾಪಾಪಿ, ಅವನ ಯೋಗ್ಯತೆಯೇ ಅಷ್ಟು. ಅರ್ಜುನ ಹೇಳಿದ, ನಿರಾಯುಧನಾದ ದೇವರು ನನಗೆ ಬೇಕು ಅಂತ. ಸರ್ವಪ್ರಹರಣಾಯುಧ ಅವನು, ಆಯುಧ ಯಾಕೆ ಅವನಿಗೆ, ಅವನೇ ಒಬ್ಬ ಆಯುಧ ಅಂತ ತೀರ್ಮಾನ ಮಾಡಿ ಸ್ವೀಕಾರ ಮಾಡಿದ್ದಕ್ಕೆ ನಮ್ಮ ದೇವರೇ ರಾಯಭಾರಿಯನ್ನು ಮಾಡಿ ದೂತನಾಗಿ ಭಗವಂತನೇ ಯುದ್ಧವನ್ನು ಸಂಧಾನ ಮಾಡಿ ಸಂಘಟನೆ ಮಾಡಿ ಆ ಮಹಾಭಾರತದ 18 ದಿನದ ಅಕ್ಷೋಹಿಣಿ ಸೇನೆಯ 18 ಅಕ್ಷೋಹಿಣಿ ಸೇನೆಯನ್ನು ಭಗವಂತ ಆಟ ಆಡಿಸಿದ ಪರಿ ಅದ್ಭುತವತ್ತು. ನೋಡಲಿಕ್ಕೆ ಕೌರವರು ಪಾಂಡವರು ಆಡಿತ್ತು, ಆದರೆ ಮಹಾಭಾರತ ಮಾತ್ರ ಆ ಕೃಷ್ಣನ ಪಾತ್ರವನ್ನು ಎತ್ತಿ ತೋರಿಸಿದೆ. ಭಗವಂತ ನಿರಾಯುಧನಾಗಿ ಹೇಗೆ ಆಟ ಆಡಿಸಿದ, ಯಾರ್ಯಾರನ್ನು ಎಲ್ಲಿ ಯಾವ ಯಾವಾಗ ಕೆಳಗೆ ಬೀಳಿಸಬೇಕು, ಅದು ಭಗವಂತನ ಅದ್ಭುತವಾದ ಪ್ರಮಾಣ. ಅರ್ಜುನನಿಗೆ ವೈರಾಗ್ಯ ಬರುವ ಹಾಗೆ ಮಾಡಿ ಗೀತೋಪದೇಶವನ್ನು ಮಾಡಿ, ಇದು ಯುದ್ಧ ಅಲ್ಲ, ಇದೊಂದು ಧರ್ಮ ಪೂಜೆ ಅಂತ ಚಿಂತನೆ ಮಾಡಿಸಿದ. ಕ್ಷತ್ರಿಯನಾದವನಿಗೆ ಯುದ್ಧ ಅನ್ನುವುದು ಅದು ಯುದ್ಧ ಅಲ್ಲ, ಅದೊಂದು ಎಂಜಾಯ್ ಮಾಡುವ ಘಟ್ಟ ಅಲ್ಲ, ಅದು ದೇವರ ಪೂಜೆ. ಸೊ ವಿಹಿತ ವೃತ್ತಿಯ ಭಕ್ತಿಯ ಭಗವದಾರಾಧನಂ ಪರಮೋ ಧರ್ಮ ತದ್ವಿರುದ್ಧ ಸರ್ವೋಪ್ಯಧರ್ಮ ಅಂತ ತೋರಿಸಿದ ನಮ್ಮ ದೊಡ್ಡ ದೇವರು ಅರ್ಜುನನಿಗೆ ಆ ಪುಣ್ಯವನ್ನು ಕೊಟ್ಟ, ಪಾಂಡವರ ಮೂಲಕ ಆ ಯುದ್ಧವನ್ನು ಮಾಡಿಸಿದ, ಯುದ್ಧದ ಮೂಲಕ ಕೃಷ್ಣನ ಪೂಜೆಯನ್ನು ಮಾಡಿಸಿದ ಆ ದೇವರ ವೈಭವ ಅದು ಅದ್ಭುತವಾಗಿರ್ತಕ್ಕಂತಹದ್ದು. ಒಬ್ಬ ಬಡ ಸುಧಾಮ ಒಬ್ಬ ಬ್ರಾಹ್ಮಣ ಮನೆಗೆ ಬಂದರೆ ಹೇಗೆ ಸತ್ಕಾರ ಮಾಡಬೇಕು, ನಿಷ್ಕಾಮ ಭಕ್ತನಿಗೆ ಬೇಕಾದಷ್ಟು ಕೊಡುವ ಕೊಡುಗೈದಾನಿಯ ಭಗವಂತನ ಆ ವೈಭವ ನಾವು ನೋಡಬೇಕಾದ್ದು. ಮಯೋಪನೀತಂ ಮುಷ್ಟಿ ಪರಿಮಿತಂ ಪೃಥುಕೈಕ ಮುಷ್ಟಿಂ ಮಯೋಪನೀತಂ ಪೃಥುಕೈಕ ಮುಷ್ಟಿಂ ಪ್ರತಿ ಆಜಗ್ರಾಹ. ಒಂದು ಮುಷ್ಟಿ ಅವಲಕ್ಕಿ ತಂದರೆ ನಾನು ಕೊಡಲಿಲ್ಲ, ದೇವರೇ ಅದನ್ನು ಕಿತ್ತುಕೊಂಡು ತಿಂದ. ನನ್ನ ಭಾಗ್ಯ ಎಂತಹದ್ದು. ಒಂದು ಮುಷ್ಟಿ ಅಕ್ಕಿ ಅವಲಕ್ಕಿ ನಾನು ತಿಂದು ನನಗೆ ಜೀವಮಾನ ಇಡೀ ಅಲ್ಲ, ನನಗೆ ಬೇಕಾದ ಮೋಕ್ಷ ಸುಖವನ್ನೇ ಕರುಣಿಸಿದ ದೇವರು ಅಂತ ಆ ಕುಚೇಲ ಸುಧಾಮನಾಗಿ ಪರಿವರ್ತಿತನಾಗಿ ದೇವರಲ್ಲಿ ಭಿನ್ನವಿಸಿಕೊಂಡ ಆ ಬಗೆ ಅದ್ಭುತವಾದಂತಹದ್ದು. ನಮ್ಮ ದೇವರು ಯಾರನ್ನು ಕರ್ಕೊಂಡು ಬಂದ, ಕೊನೆಗೆ ತಾನೇ ಹೋಗುವಾಗ ಮೊದಲು ಕಳುಹಿಸಿ ತಾನು ಕೊನೆಗೆ ಅದೃಶ್ಯನಾದ ಕಥೆ ಅಂತೂ ಅದ್ಭುತ. ನಮ್ಮೊಟ್ಟಿಗೆ ಬಂದವರನ್ನು ಮಧ್ಯದಲ್ಲಿ ಬಿಡುವ ಕ್ರಮ ಇಲ್ಲ ಅನ್ನೋದನ್ನು ದೇವರು ತೋರಿಸಿದ. ದೇವತೆಗಳೆಲ್ಲ ಬಂದಿದ್ದರು, ದೇವತೆಗಳನ್ನೆಲ್ಲ ಕಳುಹಿಸಿ ಕೊನೆಗೆ ಭಗವಂತ ಒಬ್ಬ ವ್ಯಾಧನಿಗೆ ಆ ಭಾಗ್ಯವನ್ನು ಕೊಟ್ಟು ಅನುಗ್ರಹ ಮಾಡಿದ ಆ ದೇವರ ಕತೆ, ಕೃಷ್ಣನ ಕತೆ, ಅದು ನಮ್ಮ ಸ್ವರೂಪೋದ್ಧಾರದ ಅದು ಕತೆ. ಈ ಕಲಿಯುಗದ ದೇವರು ನಮ್ಮ ಕೃಷ್ಣ. ಇವತ್ತೂ ಕೃಷ್ಣ ಗೋಪಾಲ ಮಂತ್ರಂ ಭಜತಾಂ ಫಲಪ್ರದಃ ಏಕೇನ ರೂಪೇಣ ಚ ಸಭುವ್ಯ ದೃಶ್ಯ. ಎಲ್ಲಿ ಕೃಷ್ಣ ಕಥೆ ಇದೆ ಅಲ್ಲಿ ಕೃಷ್ಣನು ಅವತರಿಸಿ ಅನುಗ್ರಹ ಮಾಡ್ತಾನೆ ಅಂತ ಎಲ್ಲ ಭಗವದ್ಭಕ್ತರ ಮನೆ ಮನೆಗಳಲ್ಲಿ ಆ ಅಷ್ಟಮಿಯ ಪೂಜೆ ಆಗುವಾಗ ಕೃಷ್ಣನನ್ನು ಸ್ಮರಣೆ ಮಾಡಿ ಕೃಷ್ಣ ನಮ್ಮ ಮನೆಗೆ ಬಂದು ಅನುಗ್ರಹಿಸ್ತಾನೆ, ಹಾಗಾಗಲಿ ಅಂತ ಆ ಆಚಾರ್ಯರಿಗೆ ಒಲಿದ.